Hi all, welcome back to Sushma vlogs Kannada. ಇದು ಹೊಸ ವರ್ಷದ ಮೊದಲನೆಯ ದಿನ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ಹೊಸ ವರ್ಷ ನಿಮ್ಮ ಬದುಕಲ್ಲಿ ಖುಷಿ ನೆಮ್ಮದಿಯನ್ನು ತರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಆಮೇಲೆ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಇವತ್ತಿಂದನೇ ವೀಡಿಯೋಸ್ನೆಲ್ಲ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಭಿ ಅಗತ್ಯ ಇದೆ. ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ಗೆ ರಜಾ ಇರಲಿಲ್ಲ, ಅವ್ರಿಗೆ ಡ್ಯೂಟಿ ಇತ್ತು. ಅವ್ರು ಬೇಗನೆ ಹೋಗಬೇಕಿತ್ತು ಆರೂವರೆ ಅಷ್ಟೊತ್ತಿಗೆ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಐದು ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಆಗಿ ಅಡುಗೆ ಮನೆಗೆ ಬರೋಷ್ಟೊತ್ತಿಗೆ ಐದೂವರೆ ಆಯಿತು. ಸೊ ಅವ್ರಿಗೆ ಅಂತ ಹೇಳ್ಬಿಟ್ಟು ಇವತ್ತು ಸ್ಪೆಷಲ್ ಬೇರೆ ಹೊಸ ವರ್ಷ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಿಬಿಟ್ಟು ಕೇಸರಿ ಬಾತ್ ಮಾಡಿಬಿಡೋಣ ಅಂದ್ಕೊಂಡೆ. ಸೊ ಅದಕ್ಕೆ ಪಲಾವ್ಗೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಅವ್ರಿಗೆ ಟೈಮಿಂಗ್ಸ್ ಇರಲ್ಲ, ಯಾವಾಗ ಫೋನ್ ಮಾಡ್ತಾರೋ ಆವಾಗ ಹೋಗಬೇಕಾಗುತ್ತೆ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪಲಾವ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪಲಾವ್ಗೆಲ್ಲ ಹೆಚ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಇವಾಗ ರುಬ್ಬಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಪಲಾವ್ ಎಲ್ಲರಿಗೂ ಗೊತ್ತು ಹೇಗೆ ಮಾಡೋದು ಅಂತ. ನಾನು ಆಲ್ರೆಡಿ ರೆಸಿಪಿ ಚಾನಲ್ನಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೆ ಈ ವಿಡಿಯೋನ ನಾನು ರೆಸಿಪಿದು ವಿಡಿಯೋನ ಮಾಡ್ಕೊಳ್ಳಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ಕೇಸರಿ ಬಾತ್ಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು ಎಲ್ಲನೂ ಬಾದಾಮಿ ಗೋಡಂಬಿನೆಲ್ಲ ಹೆಚ್ಚಿಟ್ಕೊಳ್ತಿದ್ದೆ. ಸೊ ಈ ಕಡೆಗೆ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ ರವೆ ಹುರ್ಕೊಳ್ಳೋಣ ಅಂಥೇಳಿ ಹುರ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಅಲ್ಲಿ ಪಲಾವು ಕೂಡ ಕುದೀತಾ ಇತ್ತು. ಅವ್ರಿಗೂ ಟೈಮ್ ಆಗಿಬಿಟ್ಟಿತ್ತು ಅಷ್ಟೊತ್ತಿಗೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಲಿಡ್ನ ಪಲಾವ್ದು ನೋಡ್ತಾ ಇರ್ಬೋದು, ಗೋಡಂಬಿ ದ್ರಾಕ್ಷಿನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಮಾಡೋಣ ಅಂದ್ಕೊಂಡೆ, ಆದರೆ ನಾನು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂತಾರಲ್ಲ ಹಾಗೆ. ಪಲಾವ್ ಮಾತ್ರ ರೆಡಿ ಆಯಿತು, ಕೇಸರಿ ಬಾತ್ ಮಾತ್ರ ರೆಡಿ ಆಗಲಿಲ್ಲ. ಅವ್ರು ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಸರಿ ಬಂದುಬಿಟ್ಟು ತಿಂತೀನಿ ಬಿಡು ಅಂತಂದರು. ಯಾವಾಗಲೂ ಅಷ್ಟೇ ರವೆಗೆ ಅಳತೆ ಮಾಡೇ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೆ ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ರವೆನ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಅವ್ರು ಅಷ್ಟೊತ್ತಿಗೆ ರೆಡಿನೇ ಆಗಿಬಿಟ್ಟಿದ್ರು, ಇನ್ನು ಕುಕ್ಕರ್ ಕೂಗೇ ಇರಲಿಲ್ಲ ಪಲಾವ್ದು. ಅವ್ರು ಹೋಗೋಷ್ಟೊತ್ತಿಗೆ ಆಗುತ್ತೆ ಅಂತೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊಳ್ತಾಯಿದ್ದೆ. ನಾವೆಷ್ಟೇ ಎದ್ದು ಬೇಗ ಮಾಡ್ತೀವಿ ಅಂದರೂ ಒಂದೊಂದು ಸತಿ ಟೈಮ್ ಆಗೇ ಬಿಡುತ್ತೆ. ಅವರು ಹೊರಟೇ ಬಿಟ್ಟರು. ಅಷ್ಟೊತ್ತಿಗೆ ಬೇಗ ಬೇಗ ಹೋಗಿ ಅವ್ರ ಗಾಡಿಯೆಲ್ಲ ಸ್ಟಾರ್ಟ್ ಮಾಡಿ ಒರೆಸಿ ಹೋಗೋಷ್ಟೊತ್ತಿಗೆ ಕೊಟ್ಬಿಡೋಣ ಅಂತ ಪಲಾವ್ನ ಬಾಕ್ಸ್ಗೆ ಹಾಕ್ಬಿಟ್ಟು ಕೊಟ್ಟು ಕಳಿಸ್ದೆ, ಕೊಟ್ಬಿಟ್ಟು ಬಂದೆ ನಾನೇ. ಸರಿ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೇಸರಿ ಬಾತೆಲ್ಲ ಮಾಡಿಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಬಾತನ್ನ ಫಸ್ಟು ಮುಗಿಸ್ಬಿಡೋಣ ಅಂಥೇಳಿ ಎಲ್ಲನೂ ಮಾಡ್ತಾಯಿದ್ದೆ. ಕೇಸರಿ ಅದಕ್ಕೆ ಕೇಸರಿನೇ ಹಾಕಿಲ್ಲ ನಾನು, ಕೇಸರಿ ಇರಲಿಲ್ಲ, ಸೊ ಹಂಗೆ ಮಾಡ್ಕೊಂಡಿದ್ದೆ. ಆದರೂ ಚೆನ್ನಾಗಿತ್ತು, ದೇವಸ್ಥಾನದಲ್ಲಿ ಕೊಡೋ ಥರನೇ ಇತ್ತು, ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನಿಮ್ಮ ಮನೇಲಿ ಹೊಸ ವರ್ಷನೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೇಲಿ ಹೀಗೆ ಸಿಂಪಲಾಗಿ ಮಾಡೋದು, ಏನಾದ್ರು ಸ್ವೀಟ್ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತೀವಿ ಅಷ್ಟೇ. ನಮ್ಮ ಹಸ್ಬೆಂಡ್ ಕೂಡ ಇರಲಿಲ್ಲ, ಎಲ್ಲಾದರೂ ಹೋಗಿ ಬರೋಣ ಅಂದರೆ ಅವ್ರಿಗೂ ಕೆಲಸ ಇತ್ತಲ್ವ, ಸೊ ಅದಕ್ಕೆ ಎಲ್ಲೂ ಹೋಗಿರಲಿಲ್ಲ. ಮನೇಲೇ ಸ್ವೀಟ್ನ ಮಾಡಿ ಎಲ್ಲ ಮಾಡಿದ್ದಾಯಿತು. ಇವಾಗ ಅವರು ಹೊರಟಿದ್ದಾಯಿತು. ಅಷ್ಟೊತ್ತಿಗೆ ಆಗಿಬಿಟ್ಟಿತ್ತು, ಏಳು ಗಂಟೆ ಆಗಿಬಿಟ್ಟಿತ್ತೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ನಾನು ಕಸ ಎಲ್ಲ ಗುಡಿಸಿ ನೆಲೆಲ್ಲ ಒರೆಸಿ ರಂಗೋಲಿ ಬಿಡೋಣ ಅಂತೇಳ್ಬಿಟ್ಟು ಇವಾಗ ರಂಗೋಲಿನ ಬಿಡ್ತಾಯಿದ್ದೀನಿ. ನಿಮ್ಗೆ ಈ ರಂಗೋಲಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈಗ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ನಾನು ಪಾಪುಗೆ ಹಾಲನ್ನ ರೆಡಿ ಮಾಡ್ತಾಯಿದ್ದೆ. ಅವನ್ನ ಎಬ್ರಿಸೋಕೆ ಮುಂಚೆ ಹಾಲು ಸ್ವಲ್ಪ ರೆಡಿ ಮಾಡಿಬಿಟ್ರೆ ಆಮೇಲೆ ಎದ್ಬಿಟ್ಟು ಕುಡಿತಾನೆ ಅಂತ. ನಾನಿಲ್ಲಿ ಹಾಲಿಗೆ ಯಾವಾಗಲೂ ಬೆಲ್ಲನೇ ಹಾಕೋದು, ಸಕ್ಕರೆ ಏನೂ ಹಾಕೋಕ್ಕೆ ಹೋಗಲ್ಲ ಅವನಿಗೆ. ಸೊ ಅವನಿಗೂ ನನಗೆ ಇಬ್ರಿಗೂ ಸೇರಿಸಿನೇ ಹಾಲನ್ನ ಮಾಡ್ಕೊಳ್ತಾಯಿದ್ದೀನಿ. ನಾನಿಲ್ಲಿ ಟೀ ಎಲ್ಲ ಕುಡಿಯೋಕ್ಕೆ ಹೋಗಲ್ಲ, ನನಗೆ ಟೀ ಹಾಕಿ ಬರಲ್ಲ, ಅದಕ್ಕೆ ನಾನು ಹಾಲು ಮಾಡ್ಕೊಳ್ತೀನಿ, ಇಲ್ಲ ಕಾಫಿ ಕುಡಿತೀನಿ ಅಷ್ಟೇ. ಸೊ ದೇವಸ್ಥಾನಕ್ಕೆ ಬರೋಷ್ಟೊತ್ತು ಲೇಟ್ ಆಗುತ್ತಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಬಿಸ್ಕೆಟ್ಸ್ನ ರೆಡಿ ಮಾಡ್ಕೊತಾ ಇದ್ದೆ. ಪಾಪನ ಎಬ್ಬಿಸ್ಬಿಟ್ಟು ಅವನಿಗೂ ಸ್ವಲ್ಪ ಫ್ರೆಶ್ ಅಪ್ ಮಾಡಿಬಿಟ್ಟು ಆಮೇಲೆ ಹಾಲನ್ನ ಕೊಟ್ಟಿದ್ದಾಯಿತು.
ಚೆನ್ನಾಯ್ತಾ ಬಿಚ್ಚೇಟು?
ಅವನು ಹಾಲೆಲ್ಲ ಕುಡ್ದಾದ್ಮೇಲೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿ ನಾನು ಅವನು ಕುತ್ಕೊಂಡು ಟೀ ಕುಡ್ಕೊಂಡು ಹಾಲು ಕುಡ್ಕೊಂಡಿದ್ವಿ. ಮಕ್ಕಳಿಗೆ ಈಗಿಂದನೇ ಎಲ್ಲ ಶಿಸ್ತನ್ನ ಕಲಿಸ್ಬೇಕು ಅಂತ ನಾನು ಅನ್ಕೋತೀನಿ. ಯಾಕಂದರೆ ಇವಾಗ ಅವ್ನು ಅವನು ತಿಂದಿದ್ದು, ಅವ್ನು ಕುಡ್ದಿದ್ದು ಲೋಟನೇ ಆಗಿರಲಿ ಏನೇ ಆಗಿರಲಿ ಅವನೇ ತೊಗೊಂಡೋಗಿ ಸಿಂಕಿಗೆ ಹಾಕ್ತಾನೆ. ಅದನ್ನು ಇವಾಗಿಂದನೇ ರೂಢಿ ಮಾಡಿಸ್ತಾ ಇದ್ದೀನಿ ನಾನು. ಯಾಕಂದರೆ ಯಾವಾಗಲೂ ನಾವು ದೊಡ್ಡವರಾದ್ಮೇಲೆ ಅವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೋದು, ಅವಾಗೆಲ್ಲ ನಾವು ಅಲ್ಲಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಈಗಿಂದನೇ ಸಣ್ಣ ಪುಟ್ಟ ಕೆಲಸಗಳನ್ನ ಮಕ್ಕಳಿಗೆ ಕಲಿಸ್ಬೇಕು. ಸೊ ಇವಾಗ ಅವನಿಗೂ ಫ್ರೆಶ್ ಅಪ್ ಮಾಡಿ ನಾನು ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮನೂ ಬಂದರು. ಸೊ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ದೇವ್ರ ಪೂಜೆ ಎಲ್ಲ ಮುಗ್ದು ವರ್ಷ ವರ್ಷ ಅಲ್ವಾ.
ಇವಾಗ ದೇವಸ್ಥಾನಕ್ಕೆ ಹೊರಟಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾನು, ನಮ್ಮಮ್ಮ, ನಮ್ಮ ಪಾಪ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯಾಕೆ?
ಇಲ್ಲೇ ನಮ್ಮ ಮನೆ ಹತ್ರ ಇರೋಂತಹ ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು, ದರ್ಶನ ಚೆನ್ನಾಗಿತ್ತು.
ಸೊ ಈಗಷ್ಟೇ ಬಂದ್ವಿ ಮನೆಗೆ. ಬಂದು ತಿಂಡಿ ಎಲ್ಲ ಮುಗಿಸಿದ್ವಿ. ತುಂಬ ಲೇಟ್ ಆಗಿಬಿಟ್ಟಿತ್ತಲ್ಲ, ಈಗ ಹತ್ತುವರೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಬೇಕು. ರೀಲ್ಸ್ನ ನೋಡ್ತಾರೆ, ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ ಡೈಲಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಹೋಗ್ಬಿಟ್ಟು ಒಂದ್ಸತಿ ಶಾರ್ಟ್ಸ್ ನೋಡಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಈಗ ಒಂದು ಶಾರ್ಟ್ಸ್ ಮಾಡಿದ್ನಲ್ಲ, ಅದ್ರದ್ದು ಒಂದು ಸಿಂಪಲ್ ಆಗಿರೋದು ಒಂದು ಹಾಕಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಹೋಗಿ ಶಾರ್ಟ್ಸ್ ಎಲ್ಲ ನೋಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ಈಗ ಎಲ್ಲೋಗೋದ್ಲಿಕ್ಕಿ ನಾವು ಶಾಪಿಂಗ್ ಹೋಗೋದು. ಎಲ್ಲಿ ಶಾಪಿಂಗ್?
ಶಾಪಿ
ಶಾಪಿಂಗ್ ಹೋಗೋದು.
ಈಗ ಸಂಜೆ ಆಗಿತ್ತು, ಶಾಪಿಂಗ್ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ.
ಸೊ ಹಾಯ್, ಶಾಪಿಂಗ್ ಎಲ್ಲ ಮುಗೀತು. ಯಾಕೆ ಶಾಪಿಂಗ್ ಹೋಗಿದ್ವಿ ಅಂತಂದರೆ ನಾಳೆ ನಮ್ಮ ಹಸ್ಬೆಂಡ್ ಬರ್ಡೇ. ಸೊ ಅವ್ರಿಗೋಸ್ಕರ ತಟ್ಟೆ ತಗೊಂಡು ಕೇಕ್ ತಗೊಂಡು ಬಂದಿದ್ದಾಯಿತು. ಹಂಗೆ ಪಾನಿಪುರಿ ತಿನ್ಕೊಂಡು ಬಂದಿದ್ದಾಯಿತು. ಅಮ್ಮ, ನಾನು, ಪಾಪು ಹೋಗಿದ್ವಿ. ನಮ್ಮ ಪಾಪು ನೋಡಿ ತರಲೆ ಮಾಡ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ನಮ್ಮ ಪಾಪು. ಲಿಖಿತ್, ಏನು ಆಟ ಆಡೋದು ನೀನು? ಎರೇಸರ್ ಹಿಡ್ಕೊಂಡು ಆಟ ಆಡೋದಾ? ಎಲ್ಲಿ ತೋರ್ಸು ಎರೇಸರ್. ಎಷ್ಟು ಎರೇಸರ್ಸ್ ಇದೆ ನಿನ್ನ ಹತ್ರ?
One, two, three.
ಹಾಂ ಹಾಂ, Three ಎರೇಸರ್ಸಾ?
ಎಷ್ಟಿದೆ ಎರೇಸರ್ಸ್?
One, two, three, four.
ನಾಳೆ ಸ್ಕೂಲ್ಗೆ ಹೋಗ್ತೀಯಾ? ನಾಳೆಯಿಂದ ಅವನಿಗೆ ಸ್ಕೂಲ್ ಸ್ಟಾರ್ಟು.
Hello.
ಸ್ಕೂಲ್ಗೆ ಹೋಗ್ತೀಯ ನಾಳೆ?
Hello.
Hello ಇರ್ಲಿ, ಸ್ಕೂಲ್ಗೆ ಹೋಗ್ತೀಯ ನಾಳೆ?
Ah.
ಸ್ಕೂಲ್ಗೆ ಹೋಗ್ತೀನಿ. ಆವಾಗಲೇ ಕೇಳಿದಕ್ಕೆ ಹೋಗಲ್ಲ ಅಂತ ಇದ್ದ, ಇವಾಗ ಹೋಗ್ತೀನಿ.
Hello.
ಸ್ಕೂಲ್ಗೆ ಹೋಗ್ತೀಯ ಬಂಗಾರಿ?
Ah.
ಹೋಗ್ತೇನೆ.
Hello.
ಎಲ್ಲರಿಗೂ ಹಾಯ್ ಮಾಡಿ.
Hi.
Happy new year ಹೇಳಿ ಎಲ್ಲರಿಗೂ.
Happy New Year. Happy New Happy New Year.
Happy happy new year.
Hello. Hello.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Hello.
ಎಲ್ಲರೂ ಏನೇ ಮನಸ್ತಾಪಗಳಿದ್ರು ಎಲ್ಲವನ್ನು ಬಿಟ್ಟು ಇರೋದೊಂದು ಲೈಫು ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಕೇಳ್ಕೊ ಹೇಳ್ತೀನಿ.
Hello.
ನೋಡಿ ನಮ್ಮ ಪಾಪ ಎಷ್ಟು ತರಲೆ ಮಾಡ್ತಾನೆ, ವೀಡಿಯೋಸೇ ಮಾಡಕ್ ಬಿಡಲ್ಲ, ಹಂಗೆ ಮಾಡ್ತಾ ಇರ್ತಾನೆ.
Hello. Ah, ಸರಿ ಸರಿ.
ಹಲೋ, ಸೂಪರ್. ಹೊಸ ವರ್ಷ ನಿಮ್ಮ ಬದುಕಲ್ಲಿ ಒಳ್ಳೆಯ ಒಂದು ಶುಭ ದಿನಗಳನ್ನು ತರಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೀನಿ.
ಅಮ್ಮ ಅಮ್ಮ
ಈಗ ಅಡುಗೆಗೆ ಏನೂ ಇಲ್ಲ, ಅಮ್ಮ ಸಾಂಬಾರು ತಂದು ಕೊಟ್ಟಿದ್ದಾರೆ, ಸಾಂಬಾರಿದೆ, ಅನ್ನ ಮಾಡಿದ್ದೀನಿ. ಸ್ವಲ್ಪ ಬೆಳಗ್ಗೆ ಮಾಡಿದ ಕೇಸರಿ ಬಾತ್ ಇದೆ, ಏನಾದರೂ ಮಾಡೋಣ ಅಂದ್ಕೊಂಡೆ, ಅಮ್ಮ ಸಾಂಬಾರು ತಂದುಕೊಟ್ರು, ಸರಿ ಅದಕ್ಕೆ ಅಂತೇಳಿ ಸುಮ್ಮನೆ ಆದೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಅಮ್ಮ ಸೀತಾ ಅಮ್ಮ ಸೀತಾ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯನೇ ಇದೆ. ಪಾಪ ಅದಕ್ಕೆ ಹಾಯ್
Hi.
ಇಲ್ಲ, please subscribe
Please subscribe my mommy YouTube channel.
my mummy YouTube channel. Thank you.
Thank you. Bye bye.
Big fan ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ನೋಡ್ಬಿಟ್ರೆ ಮಲ್ಗೋದೇ ಇಲ್ಲ. ಬಿಗ್ ಬಾಸ್ ಎಪಿಸೋಡ್ಸ್ ನೋಡ್ಬಿಟ್ಟೆ ಮಲ್ಗೋದು.
ಅಮ್ಮ
ಸೊ ಇವತ್ತು ನಮ್ಮ ಮನೇಲಿ ಬಿಗ್ ಬಾಸ್ ನೋಡ್ತಾ ಇದೆ, ಅದನ್ನ ನೋಡ್ತೀನಿ.
ಅಮ್ಮ ಕರಿ ಅಮ್ಮ ಇದ ಕರಿ ಅಮ್ಮ ಇದ ಕರಿ.
ಯಾರಿಗೆಲ್ಲ ಬಿಗ್ ಬಾಸ್ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಬಿಗ್ ಬಾಸ್ ನೋಡ್ಕೊಂಡು ಏನು ಆಟ ಆಡ್ತಿದ್ದಾರೆ ನೋಡಿ, ಲೋಟಗಳು ಹಿಡ್ಕೊಂಡು ಅದ್ರಲ್ಲಿ ಟಾಯ್ಸ್ಗಳು ಹಾಕೊಂಡು ಆಟಾಡೋದು. ಲಿಖಿತ್, ಏನ್ ಮಾಡ್ತಾ ಇರೋದು? ಏನ್ ಆಟ ಆಡ್ತಾ ಇರೋದು ನೀನು? ಪಾಪ, ಏಯ್, ಏನ್ ಆಟ ಆಡ್ತಾ ಇರೋದು?
ನಿತಿಕ
Green. Which colour? Which colour?
Hello.
Yellow. Super. ಆಮೇಲೆ ಯಾವ colour? Green. Good boy. Next ಯಾವ ಕಲರು? ಗ್ರೀನ್. ಓಕೆ.
ಈ ವಿಡಿಯೋನ ನಾನು ಇವತ್ತಿಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and subscribe ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.